ಏನಿಯ ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ ರೀ ಬಸವರಾಜ್ ಬೊಮ್ಮಾಯಿ ಅವರ ಇಷ್ಟೇ ಏನೋ ತೊಗೊಂಬಂದ್ಬಿಟ್ರಿ ಚುನಾವಣೆ ಇದೆ ನಿಮ್ಮ ಮಗನ ಚುನಾವಣೆ ನಿರ್ಸ್ತಿ ಅಂತ ನನಗೆ ಗೊತ್ತಿದೆ ಓಕೆ ಎಲ್ತೀರಾ ಸ್ಟೇ ತಗೊಂಬಂದು ಜನಗಳಿಗೆ ಮಂಕ ನಾವು ಸ್ಟೇ ತೊಗೊಂಬರ್ ನಿಮ್ಮ ಅಧಿಕಾರ ನಿಮ್ಮನ್ನು ಸೋಲ್ಸೋದು ನಮ್ಮ ಅಧಿಕಾರ ಬಸವರಾಜ್ ಬೊಮ್ಮಾಯಿ ನಿಮ್ಮ ಮಗನ ನಿಲ್ಲಿಸಿ ಓಕೆ ನಿಮ್ಮ ನಿಜವಾದ ಸ್ವರೂಪ ನೀವೇ ತೋರಿಸ್ಕೊಳ್ತೀರಾ ವಾಟ್ ಈಸ್ ದ ರಿಯಾಲಿಟಿ ಯು ವಿಲ್ ಶೋ ಇಟ್ ಟು ದ ಪೀಪಲ್ ಆಫ್ ಕರ್ನಾಟಕ ಅಲ್ರಿ ನಿಮ್ಗೆ ನೀವೇ ಎಮ್ ಎಲ್ ಆಗ್ಬೇಕಾ ನೀವೇ ಎಂ ಪಿನೇ ಆಗ್ಬೇಕಾ ನೀವೇ ಮಿನಿಸ್ಟರ್ ಆಗ್ಬೇಕಾ ನೀವೇ ಎಕ್ಸ್ ಸಿ ಎಂ ಆಗ್ಬೇಕಾ ಯಾಕೆ ಪಕ್ಕದ ಮನೆಯವ್ರು ಯಾರು ಆಗ್ಬಾರ್ದಾ ನಮ್ಮ ಅಂಬರೀಷರ್ನ ಹೇಳ್ತಾ ಇದ್ರು ಮನೇಲಿ ನಾನು ಎಂ ಪಿ ಆಗಿ ಸಾಕು ನನ್ನ ಮಗ ಬೇಡ ಪಕ್ಕದ ಮನೆಯವ್ರ ಎಂಪಿ ಆಗಲಿ ಅಂತ ಏನ್ ಮಾಡ್ತೀಯ ನಮ್ಮ ತಕ ಅದನ್ನ ಅದನ್ನ ಒಪ್ಕೊಂಡೇ ಇಲ್ಲ ಆಯಮ ಆಗ್ಬಿಟ್ಟು ನಮ್ಮ ನಿಜವಾದ ರಾಜಕಾರಣಿ ನಂಬರಿಷಣ ಮುನಿ ಜೈಲಿನ ಒಳಗಡೆ ದರ್ಶನ್ ಜೈಲಿನ ಹೊರಕ್ಕೆ ಮುನಿ ಕೇಸ್ ಮೇಲೆ ಕೇಸ್ ಹಾಕ್ಸ್ಕೊಂತ ದರ್ಶನ ಮೋಸ್ಟ್ಲಿ ತಾನು ಮಾಡಿದ್ರೆ ತಪ್ಪಿಗೆ ಹೊರಗಡೆ ಬರ್ತಾನೆ ಅಂತ ಹೇಳ್ತೀನಿ ಮುನಿನ ಎಕ್ಸ್ಪೋಸ್ ಮಾಡಿದ್ ನಾನೇ ಬಟ್ ಆದ್ರೆ ಸಾಥ್ ಕೊಟ್ಟಿದ್ದು ಕರ್ನಾಟಕದ ಸಿ ಎಂ ಅಂತ ಎರಡೇ ಮಾತೇ ಇಲ್ಲ ಎಂಟೈರ್ ಎಪಿಸೋಡ್ ಅನ್ನ ಸಿ ಎಂ ಅವರ ಟೀಮ್ ಮಾನಿಟರ್ ಮಾಡ್ತಾ ಇದ್ರು ಗೊತ್ತಿದೆ ಸಿ ಎಂ ವಾಸ್ ಮಾನಿಟರಿಂಗ್ ವಾಟ್ ವಾಸ್ ಹ್ಯಾಪನಿಂಗ್ ವಿತ್ ಎಂ ಎಲ್ ಎಂ ಮುನರತ್ನ ಮುನ್ರತ್ನ ಜೊತೆ ಏನಾಗ್ತಾ ಇದೆ ಅಂತ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದಿದ್ದು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಸಿದ್ದರಾಮಯ್ಯನವರು ಅವರು ಜೊತೆಲಿ ಅವರ ಟೀಮು ನನಗೆ ಗೊತ್ತಿದೆ ಓಕೆ ಏನೋ ಥ್ಯಾಂಕ್ಸ್ ಸಿ ಎಂ ಇವರ್ ಲವ್ಲಿ ಸಿ ಎಂ ಇವರ್ ಲವ್ ಟು ಸಿ ಎಂ ಐ ರಿಯಲಿ ನಮ್ಮ ಅಡ್ಮೈರ್ ಮಾಡ್ತೀವಿ ಇಂಥ ಸಿಎಂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ದರೆ ಬಲೆ ಹಾಕ್ರೆ ಹಂಟ್ ಮಾಡಿದ್ರೆ ಕ್ಯಾಚ್ ಮಾಡದೆ ನಮ್ ಸಿಎಂ ನಾವು ಬಲೆ ಹಾಕ್ರಿ ನಮ್ ಸಿ ಆ ಬಲೆಯಿಂದ ಕಳ್ಕೊಂಡು ಜೈಲಿಗೆ ಹಾಕಿದ್ರು ಇಟ್ಸ್ ಇನ್ ದ ಲಾರ್ಜರ್ ಪಬ್ಲಿಕ್ ಇಂಟ್ರೆಸ್ಟ್ ಅದ್ರಲ್ಲಿ ಪಾಲಿಟಿಕ್ಸ್ ಅಂತೂ ಏನೂ ಇಲ್ಲ ನಾಳೆ ಈ ಸರ್ ತಪ್ಪು ಮಾಡಿದ್ರು ಕೂಡ ಅದೇ ಕ್ರಮನೆ ತಗೊಳ್ಬೇಕು ನಾನು ಮಾಡಲ್ಲ ಅದು ಬೇರೆ ವಿಚಾರ ಬಟ್ ನಾವು ಹೇಳಿದ ಕಾನೂನು ಮುಂದೆ ಎಲ್ಲರೂ ಮುಂದೆ ಆರ್ಟಿಕಲ್ ಫೋರ್ಟೀನ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸೇಸ್ ಇಕ್ವಾಲಿಟಿ ಬಿಫೋರ್ ಲಾ ಆ್ಯಂಡ್ ಸಿ ಎಂ ಸಿದ್ದರಾಮಯ್ಯ ಸ್ಟ್ಯಾಂಡ್ಸ್ ವಿತ್ ಅಟ್ ಆರ್ಟಿಕಲ್ ಫೋರ್ಟೀನ್ ಆ್ಯಂಡ್ ಯಾಸ್ ಶೋಡ್ ದ ಪವರ್ ಆಫ್ ಆರ್ಟಿಕಲ್ ಫೋರ್ಟೀನ್ ಸಲಾಂ ಡಾಕ್ಟರ್ ಅಂಬೇ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಸಲಾಂ ಹಿಂದುಳಿದಗ ನಾಯಕರಲ್ಲಿ ಸಿದ್ದರಾಮಯ್ಯ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ದೇವರವ್ರಿಗೆ ಆಶೀರ್ವಾದ ಮಾಡಲಿ ಅನ್ನೋದು ನಮ್ಮ ಒಂದು ಬೇಡಿಕೆ